ಎಸ್, ಇನ್ನು ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಅಲಾಯಿ ದೇವರ ನುಡಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೌಜಗೇರಿ ಗ್ರಾಮದಲ್ಲಿ ದೇವರ ಹೇಳಿಕೆ. ಹಾಲು ಕೆಟ್ಟರು ಹಾಲು ಮತ ಕೆಡಂಗಿಲ್ಲ, ಅಂತವರ ಕೈಗೆ ಅಧಿಕಾರ ಸಿಕ್ಕಿದೆ. ಇನ್ನು ಅಧಿಕಾರ ನೀವೇ ಕೊಟ್ಟಿದ್ದೀರಿ, ಬದಲಾವಣೆ ಮಾಡುವುದು ಅಷ್ಟು ಸುಲಭವಲ್ಲ, ಬಹಳ ಕಠಿಣವಿದೆ. ಇನ್ನು ಅವರಾಗಿಯೇ ಬಿಟ್ರೆ ಮಾತ್ರ ಇನ್ನೊಬ್ಬರಿಗೆ ಅಧಿಕಾರ ಹೋಗುತ್ತೆ. ಇನ್ನು ಅಧಿಕಾರ ಬದಲಾವಣೆಗೆ ಈಜು ಬರುವ ಭೂಪ ಬೇಕು, ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಗುವ ಸಾಧ್ಯತೆ ಇದೆ, ಇಲ್ಲದಿದ್ರೆ ಇಲ್ಲ ಎಂದು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಭವಿಷ್ಯ ನುಡಿದಂತಹ ಅಲಾಯಿ ದೇವರು.
ಹಾಲು ಮತ ಕೆಡಂಗಿಲ್ಲ, ಹಾಲು ಕೆಟ್ರು ಹಾಲು ಮತ ಕೆಡಂಗಿಲ್ಲ. ಅಂತಾರ ಕೈಯಾಗ ಅಧಿಕಾರ ಸಿಕ್ಕೈತಿ, ಕೊಟ್ಟಿರಿ ನೀವು. ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಐತಿ. ಅವರಾಗಲೇ ಒಲ್ಲೆ ಅಂತ ಬಿಟ್ರ ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೈತಿ. ನದಿ ಒಳಗ ಈಜ ಬಂದ ಈಜ ಬರುವಂತ ಭೂಪ ಬೇಕ ಅಧಿಕಾರ ಬದಲಾವಣೆ ಆಗ್ಬೇಕಂದ್ರ. ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಕೈತಿ, ಇಲ್ಲ ಅಂದ್ರೆ ಇಲ್ಲ.